ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ. ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡ ಮನಸ್ಥಿತಿಯಲ್ಲೇ ಅದರ ಪರಿಹಾರಕ್ಕೆ ಮುಂದಾಗಬಾರದು. ಒಂದಿಷ್ಟು ಸಮಯ, ಪರಿಸ್ಥಿತಿ ತಿಳಿಯಾಗುವವರೆಗೂ ಕಾದು ಬಳಿಕ ವಿವೇಚನೆಯೊಂದಿಗೆ ಮುನ್ನಡೆದಾಗ ಎಲ್ಲ ಸಮಸ್ಯೆ ಪರಿಹಾರವಾಗಬಲ್ಲದು. ಸರಿಯಾದ ನಿರ್ಣಯಗಳನ್ನು ನಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತವೆ. ಆದರೆ ಒಂದು ತಪ್ಪು ನಿರ್ಧಾರ ಇಡೀ ಜೀವನವನ್ನೇ ಪ್ರಶ್ನೆಗೆ ಸಿಲುಕಿಸಿಬಿಡುತ್ತದೆ. ಹಾಗಾಗಿ ನಿರ್ಧಾರಗಳು ಸರಿಯಾಗಿರಲಿ. ಪ್ರಾಮಾಣಿಕ, ನಿರಂತರ ಪ್ರಯತ್ನ, ಬದ್ಧತೆ ಇರುವ ವ್ಯಕ್ತಿಗಳು ಹಿಡಿದ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸುತ್ತಾರೆ. ನೀತಿ ನಿಯಮಗಳಿಗೆ ಬದ್ಧರಾಗಿರದ ನೂರಾರು ಜನರು ಸ್ನೇಹಿತರಾಗಿ ಹೊಂದುವುದಕ್ಕಿಂತ ಪ್ರಾಮಾಣಿಕರು, ಆತ್ಮವಿಶ್ವಾಸಾರ್ಹರು ಆದ ಕೆಲವೇ ಆತ್ಮೀಯರನ್ನು ನಾವು ನೆಚ್ಚುವುದು ಮೇಲು. ತಪ್ಪು ಎಂದಿದ್ದರೂ ತಪ್ಪೇ, ಅದು ನನ್ನಿಂದಲೋ ನಿನ್ನಿಂದಲೋ ಅನ್ನುವುದು ಮುಖ್ಯವಾಗಬಾರದು. ಮೊದಲು ತಿದ್ದಿಕೊಂಡು ನಿಜ ಸಂತೋಷ ಪಡೆಯಬೇಕು. ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಸಹೃದಯ ವೀಕ್ಷಕರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.